ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ದೀಪಾವಳಿ ಹಬ್ಬದ ಶುಭಾಶಯಗಳು ಪ್ರಿಯ ವೀಕ್ಷಕರಿಗೆಲ್ಲ. ಎಲ್ಲರಿಗೂ ಈ ದೀಪಾವಳಿ ಮಹಾಲಕ್ಷ್ಮಿ ನಿಮ್ಮನ್ನು ಬಡತನವೆಲ್ಲ ದೂರ ಮಾಡಿ ನಿಮಗೆ ಲಕ್ಷ್ಮಿ ಸುಖ ಶಾಂತಿ ನೆಮ್ಮದಿ ಅಷ್ಟೈಶ್ವರ್ಯಗಳು ಕೊಡಲಿ ಅಂತ ಎಲ್ಲ ವೀಕ್ಷಕರಿಗೂ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಪ್ರಿಯ ವೀಕ್ಷಕರೇ. ಈಗ ಒಂದು ಅದ್ಭುತವಾಗಿರೋಂಥ ಕಾಳಿ ಮಂತ್ರ ಕೇಳ್ತಾ ಇದ್ದೀರಾ. ಕಾಳಿ ಮಂತ್ರ ಅಂತ ತುಂಬ ಜನ ಕಾಳಿ ಜಾಸ್ತಿ ಕಾಳಿನೇ ಸಿದ್ಧಿ ಮಾಡ್ಕೊಳ್ತಾ ಇರೋದು. ಅದರಿಂದ ಕಾಳಿ ಮಂತ್ರನ ನಿಮಗೊಂದು ಅದ್ಭುತವಾದ ದಕ್ಷಿಣ ಕಾಳಿ ಮಂತ್ರ ತಿಳಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಇಲ್ಲ ಅಂತಿರೋ, ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇಲ್ಲ ಅಂತಿರೋ ಅಂಥವರಿಗೆ ಈ ಕಾಳಿ ಮಂತ್ರನ ಸಿದ್ಧಿ ಮಾಡಿಕೊಂಡು ಅದೇ ಪ್ರಕಾರವಾಗಿ ನೀವು ಮಾಡಿದ್ರಿ ಅಂದರೆ ಯಾವ ಮಾಟ ಮಂತ್ರಗಳು, ಯಾವ ಕಟ್ಟು ಕಾವಲುಗಳು ಕೂಡ ಯಾರೇ ಏನೇ ಮಾಡಿಸಿದ್ರು ಕೂಡ ಅದು ಹತ್ರಕ್ಕೆ ಬರೋದಿಲ್ಲ. ಅಂಥ ಪವರ್ಫುಲ್ ಆದಂಥ ಕಾಳಿ ಮಂತ್ರ. ಈ ಕಾಳಿ ಮಂತ್ರದಲ್ಲಿ ಏನೇನು ಉಪಯೋಗಗಳಿದೆ, ಯಾವ್ಯಾವ ರೀತಿಯಾಗಿ ಮಾಡೋ ಅಂಥ, ಇದಕ್ಕೆ ಮುಂದೆ ಯಾವ ರೀತಿ ಇದಕ್ಕೆ ಮಾಡೋ ಅಂಥದ್ದು ಉದಾಹರಣೆಗಳು ಇದೆ ಅನ್ನೋದು ನಿಮಗೆ ತಿಳಿಸ್ತೀನಿ. ಮಾಡೋ ಅಂಥ ವಿಧಾನಗಳೆಲ್ಲ ನಿಮಗೆ ತಿಳಿಸ್ತೀನಿ. ಕಾಳಿ ಮಂತ್ರನ ನೀವು ಇದನ್ನು ಹೇಳ್ಕೊಂಡು ಇದನ್ನು 1 ಲಕ್ಷ ಸತಿ ನೀವು ಜಪ ಮಾಡಬೇಕು, ಕಷ್ಟಪಡಬೇಕು ಯಾವುದೇ ಆಗಲಿ. ಆದರೆ ಸಿಂಪಲ್ಲಾಗಿ ಚಿಕ್ಕದಾಗೇ ಇದೆ ಈ ಕಾಳಿ ಮಂತ್ರ. ಸಾಧನೆ ಮಾಡೋರು ಅದನ್ನೆಲ್ಲ ನಾನು ಎಷ್ಟೋ ಜನನ್ನ ನೋಡಿದ್ದೀನಿ, ಒಂದು ವಾರದಲ್ಲೆಲ್ಲ ಲಕ್ಷ ಜಪ ಸಿದ್ಧಿ ಮಾಡಿಬಿಟ್ಟಿದ್ದಾರೆ. ಅಂಥ ಪಟಿಂಗರು ಇದ್ದಾರೆ. ಅದರಿಂದ ಅಂಥವ್ರಿಗೆಲ್ಲ ಇದು ಲೆಕ್ಕ ಇಲ್ಲ. ಯಾಕೆಂದರೆ ತುಂಬ ಅದ್ಭುತವಾದಂಥ ದೀಪಾವಳಿ ಅಮಾವಾಸ್ಯೆ. ಈ ದೀಪಾವಳಿನಲ್ಲಿ ವರ್ಷಗಟ್ಟಲೆ ಕಾಯ್ಕೊಂಡಿರ್ತಾರೆ ಕೆಲಸ ಮಾಡೋದಕ್ಕೆ. ಇದಕ್ಕೆ ಲಕ್ಷ್ಮೀ ಪೂಜೆ ಮಾಡೋದ್ರಲ್ಲಿ, ಮಂತ್ರಗಳು ಸಿದ್ಧಿ ಮಾಡ್ಕೊಳ್ಳೋದ್ರಲ್ಲಿ ಇದು ಭಾಳ ವಿಶೇಷವಾದಂಥ ಇದು ದೀಪಾವಳಿನ ಕಾಯ್ತಾ ಇರ್ತಾರೆ. ದೀಪಾವಳಿ ಬರಬೇಕು, ದೀಪಾವಳಿನ ಮಾಡ್ಕೊಳ್ಳಿ ಅಂತ ವಿಧಾನಗಳು ಎಷ್ಟೋ ಮಂತ್ರಗಳಲ್ಲಿ, ಎಷ್ಟೋ ತಂತ್ರಗಳಲ್ಲಿ ದೀಪಾವಳಿನಲ್ಲಿ ಮಾಡಬೇಕು ಅನ್ನೋದಿದೆ. ಅದಕ್ಕಾಗಿ ಈ ದಿವಸ ನನ್ನಲ್ಲಿ ಎಷ್ಟೋ ಕೆಲಸಗಳಿದ್ರೂ ಬಿಟ್ಟು ನಿಮಗೊಂದು ಸಾಧನೆನ ತಿಳಿಸ್ಬಿಡ್ಬೇಕು. ಯಾಕೆ ಅಂದರೆ ಇನ್ನು ಬರೋ ವರ್ಷ ಗಂಟ ಕಾಯಬೇಕು. ಅದಕ್ಕೆ ಅದನ್ನು ನಮ್ಮ ಕೆಲಸ ಎಷ್ಟೇ ಇದ್ದರೂ ಪರವಾಗಿಲ್ಲ, ನಮ್ಮ ವೀಕ್ಷಕರು ಯಾರ್ಯಾರು ಇದನ್ನು ಸಿದ್ಧಿ ಮಾಡ್ಕೊಳ್ಳೋರಿದ್ದರೆ ಮಾಡ್ಕೊಳ್ಳಿ ಅನ್ನೋದಕ್ಕಾಗಿ ಇದನ್ನು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಈಗ ನೋಡಿ, ಇದನ್ನು 1 ಲಕ್ಷ ಸರಿ ಜಪ ಮಾಡಬೇಕು. ಜಪ ನೀವು ಮಾಡಬೇಕಾದಾಗ ನೀವು ಅದನ್ನು ಕೇಳಿದ್ದೀರಾ, ಯಾವ್ಯಾವ ರೀತಿಯಾಗಿ ಮಾಲೆಗಳು ಹಾಕ್ಕೋಬೇಕು, ಯಾವ ದಿಕ್ಕಕ್ಕೆ ಕೂತ್ಕೋಬೇಕು ಎಲ್ಲ ಒಂದೇ ಸತಿ ಹೇಳಿದ್ದೀನಿ. ಆದರೆ ಪದೇ ಪದೇ ಹೇಳ್ತಿದ್ರು ನಮಗೂ ಅದೇ ಹೇಳಿದ್ದೆ ಹೇಳು, ಹೇಳಿದ್ದೆ ಹೇಳು ಅನ್ನೋ ಥರ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ನಾನು ಹೇಳೋದಿಲ್ಲ.
ಕೆಲವರು ಅದನ್ನು ಕೇಳ್ತೀರಾ, ಯಾವ ಮಾಲೆ ಹಾಕೋಬೇಕು, ಯಾವ ಇದು ವಸ್ತ್ರ ಧರಿಸ್ಬೇಕು, ಯಾವ ದಿಕ್ಕಿನಲ್ಲಿ ಕುತ್ಕೋಬೇಕು ಅಂತ ನೀವು ಹೇಳಲ್ಲ ಅಂತ ಕೇಳ್ತೀರಾ. ಅದನ್ನು ಕೂಡ ನಾನು ಹೇಳ್ತೀನಿ. ಯಾಕೆ ಅಂದರೆ ಯಾವಾಗೂ ಕೂಡ ನಾವು ಉತ್ತರಕ್ಕೆ ಅಂಥದ್ದೇನನ್ನ ಬೇರೆ ದಿಕ್ಕಿನಲ್ಲಿ ಕುತ್ಕೋಬೇಕು ಅಂದಾಗ ನಾನು ಅದನ್ನು ತಿಳಿಸ್ತೀನಿ. ಯಾವಾಗೂ ನಾವು ಉತ್ತರಕ್ಕೆ ಕುತ್ಕೊಂಡು ಜಪ ಮಾಡಬೇಕು. ಬೇರೆ ದಿಕ್ಕಿನಲ್ಲಿ ಕುತ್ಕೊಂಡು ನಾವು ಜಪ ಮಾಡುವಾಗ ನಾನು ಅವಾಗ ತಿಳಿಸ್ತೀನಿ. ಈಗ ಯಾವಾಗೂ ಇದು ಉತ್ತರಕ್ಕೆ ಪೂರ್ವಕ್ಕೆ ಕುತ್ಕೋಬೇಕು ಜಪ ಮಾಡೋಕ್ಕೆ. ಅದು ಒಂದು ವಶೀಕರಣ ಶಕ್ತಿ ಇರುತ್ತೆ. ಅದರಿಂದ ನಾನು ಅದನ್ನೇ ಯಾವಾಗೂ ನಾನು ತಿಳಿಸಿ, ಬೇರೆ ದಿಕ್ಕಿನಲ್ಲಿ ಕುತ್ಕೋಬೇಕು ಅಂದಾಗ ನಿಮ್ಗೆ ತಿಳಿಸ್ತೀನಿ. ಈಗ ಇದಕ್ಕೆ ಜಪಮಾಲೆ, ರುದ್ರಾಕ್ಷಿ ಮಾಲೆ, ಮತ್ತು ಇದಕ್ಕೆ ಒಂದು ಕಂಬಳಿ ಹಾಕ್ಕೊಂಡು ಕೆಳಗೆ ಕರಿ ಕಂಬಳಿನ ಹಾಕ್ಕೊಂಡು ಜಪ ಮಾಡಿ, ಇಲ್ಲ ದರ್ಬೆ ಚಾಪೆ ಹಾಕ್ಕೊಂಡು ಇದು ಜಪ ಮಾಡಿ. ಉತ್ತರಕ್ಕೆ ನೀವು ಕುತ್ಕೊಂಡು ಜಪ ಮಾಡಿ. ಈ ಮತ್ತು ವಸ್ತ್ರಗಳು ಕೆಂಪು ವಸ್ತ್ರ ಧರಿಸ್ಕೊಳ್ಳಿ. ಇದನ್ನು ಇಟ್ಕೊಂಡು ಮಾಡಿ. ಇದನ್ನು ಇನ್ನೂ ಕ್ರೂರವಾಗಿ ಮಾಡಬೇಕು ಅನ್ನೋರು ಕಪ್ಪುನೂ ಹಾಕೋಬೋದು, ಆದರೆ ಕಪ್ಪು ಬೇಡ. ಇದು ಮಶಾಣದ ಕೆಲಸಕ್ಕಾದರೆ ಕಪ್ಪು ಹಾಕೋಬೇಕು. ಇದು ಶುದ್ಧವಾಗಿ ಪೂಜೆ ಮಾಡೋದು, ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡೋವಂಥ ಮಂತ್ರ ಇದು. ಅದಕ್ಕೆ ನೀವು ಕೆಂಪು ವಸ್ತ್ರಗಳನ್ನ ಧರಿಸ್ಕೊಂಡು ಇದನ್ನು ನಿಮಗೆ ಎಷ್ಟು ಆಗುತ್ತೋ ಅಷ್ಟು, ನೀವು 1 ಲಕ್ಷ ಎಷ್ಟು ದಿವಸ ಮಾಡ್ತೀರೋ ಈ ಒಂದು ನವರಾತ್ರಿ ಇದು ದೀಪಾವಳಿನಲ್ಲಿ ಮಾಡ್ಕೊಳ್ಳಿ. ಒಂದು ತಿಂಗಳವರೆಗೂ ದೀಪಾವಳಿ ತಿಂಗಳು ಒಂದು ಮಾಸ ಒಂದು ತಿಂಗಳೂ ಕೂಡ ರಾಜಯೋಗ ಇರುತ್ತೆ. ಆ ರಾಜ ಯೋಗದಲ್ಲಿ ನೀವು ಯಾವ ಮಂತ್ರಗಳು ಜಪಿಸಿದ್ರೂ ನಿಮ್ಗೆ ಸಿದ್ಧಿ ಆಗುತ್ತೆ. ಅಲ್ಲಿ ಅಷ್ಟರಲ್ಲಿ ಈ ಮಂತ್ರ ಸಿದ್ಧಿ ಮಾಡ್ಕೊಳ್ಳಿ. ಸಿದ್ಧಿ ಮಾಡಿಕೊಂಡು ನಿಮ್ಮ ಕಾರ್ಯಗಳು ಏನು ಬೇಕಾದರೂ ಮಾಡ್ಕೋಬೋದು. ಇದನ್ನು ನೀವು ಸಿದ್ಧಿ ಮಾಡಿಕೊಂಡ್ರೆ ಇದು ಭಾಳ ಅದ್ಭುತವಾದಂಥ ಮಂತ್ರ. ನಿಮ್ಮ ಅಸಾಧ್ಯವಾದ ಕಾರ್ಯಗಳೆಲ್ಲ ಸಿದ್ಧಿ ಮಾಡೋವಂಥ ಮಂತ್ರ. ನೀವು ಏನು ಕಾರ್ಯ ಬೇಕಾದರೂ ಮಾಡ್ಬೋದು, ಒಂದೇ ಅಂತಲ್ಲ, ಹಲವಾರು ಕಾರ್ಯ ಮಾಡ್ಬೋದು ಇದು ಈ ಮಂತ್ರದಿಂದ. ಇದನ್ನು ಸಾಧನೆ ಮಾಡಿಕೊಂಡ್ರೆ ಇದು ಮಾಡಬೇಕಾಗಿರೋ ಆ ರೀತಿಯಾದ ಅಂತಿಂಥ ಕೆಲಸಗಳೆಲ್ಲ ಮಾಡಿಕೊಡುತ್ತೆ ನಿಮಗೆ ಅಂಥ ಮಂತ್ರ. ನೀವೇನು ಬೇಕಾದರೂ ಮಾಡ್ಬೋದು. ಇದು ಆ ರೀತಿಯಾದಂಥ ಸಿದ್ಧಿ ಬುದ್ಧಿಯನ್ನು ಕೊಡು, ಜಯ ಕೊಡಿಸುತ್ತೆ ಅಂತ ಮಂತ್ರ ಇದು. ನಿಮಗೆ ಸಿದ್ಧಿ ಬುದ್ಧಿ ಎಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡುತ್ತೆ. ಇದನ್ನು ಅಮಾವಾಸ್ಯೆಯ ಹಿಂದಿನ ರಾತ್ರಿನಲ್ಲಿ ಏನು ಮಾಡಬೇಕು, ಇದನ್ನು 1 ಲಕ್ಷ ಆದಮೇಲೆ ಸಿದ್ಧಿ 1 ಲಕ್ಷ ಆಗೋಗಬೇಕು. ಸಿದ್ಧಿ ಮಾಡಬೇಕು ಅಂದಾಗ ನೀವು ಅಮಾವಾಸ್ಯೆಯ ಹಿಂದಿನ ರಾತ್ರಿನಲ್ಲಿ 108 ಸಲ ಜಪಿಸಬೇಕು. 108 ಸತಿ ಜಪಿಸ್ಬಿಟ್ಟು ಉತ್ತರಾಣಿ ಕಡ್ಡಿಯಲ್ಲಿ ನೀವು ಹೋಮ ಮಾಡಬೇಕು. ಈ ಮಂತ್ರನ 108 ಸತಿ ಹೇಳ್ಕೊಂಡು ಉತ್ತರಾಣಿ ಕಡ್ಡಿಯಿಂದ ಹೋಮ ಮಾಡಬೇಕು. ಹೋಮ ಮಾಡಿ ಇದೇ ಮಂತ್ರದಿಂದ ಹೋಮ ಮಾಡಿ ಆ ಬೂದಿಯನ್ನು ನೀವು ಒಂದು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಒಂದು ಮಡಿಕೆ, ಒಂದು ಮಣ್ಣಿನ ಹೊಸ ಮಡಿಕೆ ತಂದು ಆ ಮಣ್ಣಿನ ಮಡಿಕೆಯಲ್ಲಿ ತುಂಬಿಟ್ಕೋಬೇಕು. ತುಂಬಿ ಅದಕ್ಕೆ ನೀವು ಇದೇ ರೀತಿಯಾಗಿ ಕಾಳಿ ಪೂಜೆ ಮಾಡಬೇಕು. ಆ ಬೂದಿನೆಲ್ಲ ತಗೊಂಡು ಮಡಿಕೆಯಲ್ಲಿ ತುಂಬಿಟ್ಕೊಂಡು, ಇಲ್ಲ ತಾಮ್ರ ಚೊಂಬಿರ್ಬೋದು, ತಾಮ್ರದ್ದು ಹಿತ್ತಾಳೆ ಚೊಂಬಿರ್ಬೋದು, ಯಾವುದೋ ಒಂದು ನಿಮಗೇನಾಗುತ್ತೋ ಅದು ಅದನ್ನಿಟ್ಕೊಂಡು ಅದನ್ನು ತುಂಬಿಟ್ಕೊಂಡು ಅದನ್ನು ನೀವು ಚೊಂಬಿಗೆ ಆಗಲಿ ಮಡಿಕೆಗಾಗಲಿ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಬಳಿದು ಅದನ್ನು ಪೂಜೆಗಿಡಬೇಕು. ಪೂಜೆ ಮಾಡಿ ಅದನ್ನು ನೀವೇನು ಮಾಡಬೇಕು, ಅದಕ್ಕೆ ನೈವೇದ್ಯ, ಧೂಪ ದೀಪ ನೈವೇದ್ಯ ಎಲ್ಲ ನೀವು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತೀರೋ ಆ ಥರ ಮಾಡಬೇಕು. ಪೂಜೆ ಮಾಡಿ 108 ಸಲ ಜಪಿಸಬೇಕು ಇದನ್ನು ಮಂತ್ರನ. ನೀವು ಸಂಕಲ್ಪ ಮಾಡ್ಕೋಬೇಕು. ಈ ಮಂತ್ರನ ನಿಮಗೇನು ಕೆಲಸಕ್ಕೆ ಬೇಕಾಗಿದೆಯೋ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ಏನು ಕಾರ್ಯಕ್ಕೆ ಅಂತ ತಿಳ್ಕೊಂಡು ಇದನ್ನು ಮಾಡಬೇಕು. ಇದನ್ನು ನೀವೇನು ಮಾಡಬೇಕು, ಒಂದು ದೇವಸ್ಥಾನದಲ್ಲಿ ಕಟ್ಟಾಗಿರುತ್ತೆ, ಮಾಟ ಮಂತ್ರ ಮಾಡಿರ್ತಾರೆ, ಜನಗಳ್ನ ಕಟ್ಟು ಮಾಡಿರ್ತಾರೆ, ಜನಗಳು ಬರ್ದಂಗೆ ಮಾಡಿರ್ತಾರೆ, ಮತ್ತು ದೇವ್ರಿಗೆ ನಾನಾ ವಿಧದಲ್ಲಿ ತೊಂದರೆಗಳು ಕೊಡ್ತಾ ಇರ್ತಾರೆ. ಅಂಥವರು ತಗೊಂಡೋಗಿ ಒಂದು ಪಾತ್ರೆ ಅಂದರೆ ಒಂದು ಕುಡಿಕೆಯಲ್ಲಿ ತುಂಬಿಕೊಂಡು ದೇವಿ ಮಂತ್ರ ದೇವಸ್ಥಾನದ ಹಿಂಭಾಗದಲ್ಲಿ, ಈ ದೇವಿ ಆ ದೇವಸ್ಥಾನದ ಹಿಂಭಾಗದಲ್ಲಿ ನೀವು ಪೂಜೆ ಒಂದು ಗುಂಡಿ ತೆಗೆದು ಅಲ್ಲಿ ಸ್ವಲ್ಪ ಸ್ವಲ್ಪ ಗಂಜಲ ಸಿಂಪಡಿಸ್ಬಿಟ್ಟು ಅಲ್ಲಿ ಒಂಚೂರು ನೀವು ಅರಿಶಿನ ಕುಂಕುಮ ಹಾಕಿ ಈ ದೇವಿದು ಅಲ್ಲಿ ಕುಡಿಕೆನ ಇರಿಸಬೇಕು. ನಿಮಗೆ ಯಾವಾಗ ಇದನ್ನಿಟ್ಟು ಪೂಜೆ ಮಾಡಿ ಅದನ್ನೆಲ್ಲ ಅಲ್ಲಿಟ್ಟು ನೀವು ಬಂದು ಅದನ್ನು ಮಣ್ಣು ಮುಚ್ಚಿ ಬಂದರೆ ನಿಮಗೆ ಅಲ್ಲಿ ಸಕಲ ಕಾರ್ಯಗಳು ಸಿದ್ಧಿ ಆಗ್ತವೆ. ಆಮೇಲೆ ನಿಮಗೆ ದೇವರು ಅಲ್ಲಿ ಭಯಂಕರವಾಗಿ ಶಕ್ತಿ ಇರುತ್ತೆ. ಎಲ್ಲ ಆ ಕಾಳಿ ಮಾತೆ ಓಡಿಸ್ಬಿಡ್ತಾಳೆ. ಅಲ್ಲಿರೋಂಥ ಏನೇ ಮಾಟ ಮಂತ್ರವಾಗಿರಲಿ, ದುಷ್ಟಶಕ್ತಿಗಳ ಹಾವಳಿ ಆಗಿರಲಿ, ಜನಗಳು ಮಾಡಿರೋಂಥ ಪ್ರಯೋಗಗಳಾಗಲಿ, ಆ ದೇವಿ ಅದನ್ನೆಲ್ಲ ಓಡಿಸ್ತಾಳೆ. ಓಡಿಸಿ ಅದನ್ನು ನಿಮ್ಮ ದೇವಸ್ಥಾನಕ್ಕೆ ಚೆನ್ನಾಗಿ ಅಭಿವೃದ್ಧಿ ಆಗಂಗೆ ಮಾಡಿಕೊಡ್ತಾಳೆ. ಮತ್ತು ಇನ್ನೂ ಒಂದು ರೀತಿಯಲ್ಲಿ ಇದನ್ನು ಈ ಮಾಟ ಮಂತ್ರ, ಭೂತ ಪ್ರೇತ, ಗಾಳಿ ಮತ್ತು ಭಾನುಮತಿ, ಇವಾಗ ಇದು ಚೌಡಿ ಇವೆಲ್ಲ ಮೈನಲ್ಲಿ ಬಿಟ್ಟಿರ್ತಾರಲ್ಲ, ಮೈ ತುಂಬಿ ಗಾಳಿ ಆತ್ಮಗಳು ಅದು ಮೈನಲ್ಲಿ ಹಿಡ್ಕೊಂಡಿರ್ತವೆ. ಆ ಗಾಳಿ ಚೇಷ್ಟೆಗಳು 108 ಸಲ ಇದನ್ನೇ ರೀತಿಯಾಗಿ ಇದನ್ನೆಲ್ಲ ನೀವೇನು ಮಾಡಬೇಕು, ಇದು ಹೋಗಬೇಕು ಅಂದರೆ 108 ಸಲ ಹೋಮ ಮಾಡಿ ಆ ಬೂದಿನ ನೀವು ಅವ್ರಿಗೆ ಯಾರಿಗೆ ದೆವ್ವ ಭೂತ ಪ್ರೇತ ಹಿಡಿದಿದೆಯೋ, ಆರೋಗ್ಯ ಸಮಸ್ಯೆ ಆಗಿದೆಯೋ ಅವ್ರಿಗೆ ಅವ್ರ ಹೆಸರನ್ನ ಬರೆದು ನೀವು ಪೂಜಿಸ್ಬಿಟ್ಟು 12 ಒಂದು ಅಂಗ್ಲ 12 ಅಂಗುಲದ ಒಂದು ಒಂದು ಉದ್ದ 12 ಅಗಲದ ಉದ್ದವಾಗಿರೋದನ್ನು ಮುತುಗದ ಕಡ್ಡಿನ ತಗೊಂಬರ್ಬೇಕು.
ಮುತ್ತುಕದ ಕಡ್ಡಿನ ತಗೊಂಡು ಬಂದು ಗುರುವಾರ ಇರಬೇಕು, ಗುರುವಾರ ಅಮಾವಾಸ್ಯೆ ಇರಬೇಕು, ಮತ್ತು ಇಲ್ಲವಾದರೆ ಗುರುವಾರ ಪುಷ್ಯಮಿ ಇರಬೇಕು. ಪುಷ್ಯಮಿ ನಕ್ಷತ್ರ ಅಮಾವಾಸ್ಯೆ ಗುರುವಾರ ಇರಬೇಕು, ಇಲ್ಲಾಂದರೆ ಪುಷ್ಯಮಿ ನಕ್ಷತ್ರ ಇರಬೇಕು ಗುರುವಾರ. ಆ ನಕ್ಷತ್ರದಲ್ಲಿ ತಂದು ಮಂತ್ರನ ಪಠಿಸುತ್ತಾ ನೀವು ಆ ಕಡ್ಡಿಯಿಂದ ವಿಭೂತಿಯಿಂದ ನೀವು ಅವರಿಗೆ ಯಾರಿಗೆ ನಿಮ್ಮ ಭೂತ ಪ್ರೇತ ಮಾಟ ಮಂತ್ರ ಆಗಿದೆಯೋ ಅವರಿಗೆ, ಆ ಮನುಷ್ಯರ ಆರೋಗ್ಯ ಕೆಟ್ಟಿರೋಂಥವ್ರಿಗೆ ಅವರಿಗೆ ಅದನ್ನು ಸ್ಪರ್ಶನೆ ಮಾಡ್ತಿರಬೇಕು. ಆ ಕಡ್ಡಿಯಿಂದ ಬೂದಿನ ಅದ್ದುಕೊಂಡು ಅವರಿಗೆ ಸ್ಪರ್ಶಿಸಬೇಕು. ಹೀಗೆ ಮಾಡ್ತಿದ್ರೆ ಎಂತಹ ಚೇಷ್ಟೆಗಳಾದ್ರೂ ಕೂಡ ಮೈ ಬಿಟ್ಟು ಓಡೋಗ್ತವೆ, ಅವ್ರ ದೇಹದಲ್ಲಿ ಇರೋದಿಲ್ಲ. ಆ ಕಡ್ಡಿಯನ್ನು ನೀವು ತಿರ್ಗಾ ಅದನ್ನೆಲ್ಲ ಸ್ಪರ್ಶನೆ ಮಾಡಿಬಿಟ್ಟು ಅವ್ರಿಗೆಲ್ಲ ನಿವಳಿಸ್ತೀರಲ್ಲ, ಅಂದರೆ ಅವ್ರ ದೇಹಕ್ಕೆ ವಿಭೂತಿ ತಗೊಂಡು ಅವ್ರಿಗೆ ಅದನ್ನು ಮೈಗೆ ಮುಟ್ಟಿಸಿ ಮುಟ್ಟಿಸಿ ತಾಕಿಸ್ಕೊಂಡು ಬರಬೇಕು, ಮಂತ್ರ ಹೇಳ್ಕೊಂಡು. ಆದ ನಂತರ 108 ಸತಿ ಅದನ್ನು ಹೇಳಿ ಮಂತ್ರನ ಆದ ನಂತರ ಆ ಕಡ್ಡಿನ ತೆಗೆದು ಹೋಮಕ್ಕೆ ಹಾಕ್ಬಿಡ್ಬೇಕು, ಹೋಮದಲ್ಲಿ ಹಾಕಬೇಕು. ಹಾಕಿದ ನಂತರ ಮೈನಲ್ಲಿ ಇರೋವಂಥ ಇದೇ ರೀತಿಯಾಗಿ ನೀವು ಆ ಮೈನಲ್ಲಿರೋವಂಥದ್ದು ಅಲ್ಲಿರೋದು ದೂರ ಆಗುತ್ತೆ. ಮೈನಲ್ಲಿರೋದು ಅವರು ಕಡ್ಡಿನ ಹಾಕಿದ್ಮೇಲೆ ಅದು ದಿನೇ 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 ಕಮ್ಮಿ ಆಗ್ತಾ ಬರುತ್ತೆ. ತಿರ್ಗಾ ಇದೇ ರೀತಿಯನ್ನು ಆಗಿ ನೀವು ಮೇಲಿನ ಮಂತ್ರನ ಪಠಿಸ್ಕೊಂಡು ಅಮ್ಮನ ಕಾಳಿ ಅಮ್ಮನ ಮಂತ್ರನ ಪಠಿಸ್ಕೊಂಡು ಮತ್ತು ಇದೇ ರೀತಿಯಾಗಿ ನೀವು ಆ ಕಾಳಿ ಅಮ್ಮನ ದೇವಾಲಯಕ್ಕೆ ಹೋಗ್ಬಿಟ್ಟು ಆ ದೇವಿಯ ದೇವಸ್ಥಾನನ ಪ್ರದಕ್ಷಿಣೆ ಮಾಡಬೇಕು. ದೇವಿಯ ಪ್ರದಕ್ಷಿಣೆ ಮಾಡಿಕೊಂಡು ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಸುತ್ತಿಗೂ ಒಂದೊಂದು ಅರಿಶಿಣದ ಕೊಂಬನ್ನು ತಗೋಬೇಕು. ಒಂದು 108 ಅರಿಶಿಣ ಕೊಂಬನ್ನು ತೊಗೊಂಬರ್ಬೇಕು. ಆ 108 ಅರಿಶಿಣ ಕೊಂಬನ್ನು ತೊಗೊಂಬಂದು ಒಂದೊಂದು ಸುತ್ತಿಗೂ ಕೂಡ ಒಂದೊಂದು ಅರಿಶಿಣ ಕೊಂಬನ್ನು ಒಂದೊಂದು ಕಡೆ ಇಟ್ಕೊಂಬರ್ಬೇಕು. ನೀವು ಒಂದು ಸುತ್ತು ಹಾಕಿದ್ಮೇಲೆ ಒಂದು ಅರಿಶಿಣ ಕೊಂಬನ್ನು ತೆಗೆದು ಒಂದು ಕಡೆ ಇಡಬೇಕು. ಹೀಗೆ 108 ಸುತ್ತು ಹಾಕಬೇಕು. 108 ಸುತ್ತು ಆದ ನಂತರ ಅದನ್ನು 108 ಆದಮೇಲೆ ಆ ಕೊಂಬನ್ನು ನೀವು ಏನು ಮಾಡಬೇಕು, 108 ಸುತ್ತು ಹಾಕಿ 108 ಕೊಂಬುಗಳನ್ನ ಕುಟ್ಟಿ ಪುಡಿ ಮಾಡಬೇಕು. ಕುಟ್ಟಿ ಪುಡಿ ಮಾಡಿ ಅದನ್ನು ಪೂಜಿಸಿ ಅದೇ ತಾಯಿ ಕಾಳಿ ಮಾತೆ ಮಂತ್ರನ ಪಠಿಸುತ್ತಾ ನೀವು 108 ಸಲ ಮಂತ್ರಿಸಿ ಅರಿಶಿಣನ ನೀವು ಕೊಟ್ಟಿರ್ತೀರಲ್ವ, ಆ ಕಾಳಿನ ಪ್ರದಕ್ಷಿಣೆ ಮಾಡಿ ದೇವಸ್ಥಾನಕ್ಕೆ ಒಂದೊಂದು ಕೊಂಬು ಒಂದೊಂದು ಕಡೆ ಇಟ್ಟಿರ್ತೀರ. 108 ಪ್ರದಕ್ಷಿಣೆ ಆದ ನಂತರ ಆ 108 ಕೊಂಬುಗಳನ್ನ ತಗೊಂಡು ಒಂದು ದಿವಸ ಕುಟ್ಟಬೇಕು. ಕುಟ್ಬಿಟ್ಟು ಮತ್ತೆ ಪುಡಿ ಮಾಡಿ ಅದನ್ನು ಕಾಳಿ ಮಂತ್ರದಿಂದ ಮತ್ತೆ ಅದನ್ನು ಮಂತ್ರಿಸಬೇಕು. ಮಂತ್ರಿಸ್ಬಿಟ್ಟು ಆ ಮಂತ್ರಿಸಿದ ಆ ಮಂತ್ರಿಸಿದಾದ ನಂತರ ಅರಿಶಿಣನ ನೀವು ನೀರಿನಲ್ಲಿ ಹಾಕಿ ನೀವು ಯಾರಿಗೆ ಅವರಿಗೆ ಗ್ರಹ ಚೇಷ್ಟೆ, ಭೂತ ಪ್ರೇತ ಕಾಟಗಳಿದೆಯೋ ಅವರಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿದ್ರೆ ಆ ಚೇಷ್ಟೆಗಳೆಲ್ಲ ಬಿಟ್ಟು ಹೋಗ್ತವೆ, ಕಾರ್ಯಸಿದ್ಧಿ ಆಗುತ್ತೆ. ಮತ್ತು ಮದುವೆ ಆಗದಿರೋರಿಗೆ ಮದುವೆನೂ ಕೂಡ ಆಗುತ್ತೆ, ವ್ಯಾಪಾರ ಆಗದಿರೋರಿಗೆ ವ್ಯಾಪಾರ ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರೋ, ಯಾವ ಕೆಲಸಗಳು ನಿಮ್ಗಾಗದೆ ಅಡೆತಡೆ ಆಗಿ ನೀವೇನೇ ಕೆಲಸ ಮಾಡಿದ್ರು ಏನು ಮುಂದುವರಿಯೋಕ್ಕಾಗದೆ ನೀವು ನಿಂತಿರ್ತೀರೋ ಅಂಥದಕ್ಕೆಲ್ಲ ಈ ಕೆಲಸ ಆಗುತ್ತೆ. ಇದು ಕಷ್ಟಪಟ್ಟು ಶ್ರದ್ಧೆಯಿಂದ ಈ ಮಂತ್ರನ ಕಲೀರಿ. ಇದು ಒಂದೇ ಅಲ್ಲ, ಇನ್ನೂ ಹಲವಾರು ಕಾರ್ಯಗಳು ಮಾಡ್ಬೋದು. ಇದು ಈ ಮಂತ್ರ ಕಲ್ತ್ರೆ ಅಂದರೆ, ನೀವು ಸಾಧನೆ ಮಾಡಿಕೊಂಡ್ರೆ ಅಂದರೆ ಎಲ್ಲ ಕಾರ್ಯಗಳು ಮಾಡ್ಬೋದು ಈ ಒಂದು ಮಂತ್ರದಿಂದ. ಮದುವೆ ಆಗದಿರೋರ್ಗೆ ಮದುವೆ ಆಗುತ್ತೆ, ವ್ಯಾಪಾರ ಆಗದಿರೋದು ವ್ಯಾಪಾರ ಆಗುತ್ತೆ, ಬ್ಯಾಂಕಿನ ವ್ಯವಹಾರಗಳು ಆಗದಿರೋರಿಗೆ ಬ್ಯಾಂಕ್ ವ್ಯವಹಾರ ಆಗುತ್ತೆ, ಭೂತ ಪ್ರೇತಗಳು ಹಿಡ್ದಿರೋರಿಗೆ ಭೂತ ಪ್ರೇತಗಳು ಉಚ್ಚಾಟನೆ ಮಾಡ್ಬೋದು. ಮತ್ತು ದೇವಸ್ಥಾನಗಳಲ್ಲಿ ದೇವ್ರ ಸ್ಥಾನಕ್ಕೆ ದೇವ್ರಿಗೆ ಬಾಯಿ ಕಟ್ಟಿದ್ದಾರೆ, ಕಣ್ಣು ಕಟ್ಟಿದ್ದಾರೆ, ಮತ್ತು ಜನಗಳಿಗೆ ದೃಷ್ಟಿಯಾಗಿದೆ ದೇವಿಗೆ, ಮತ್ತು ಜನಗಳು ಬರ್ತಿಲ್ಲ ಅನ್ನೋರಿಗೆ ಇದು ಯಾರು ಏನು ಮಾಡಿದ್ರೆ ಅದು ಏನು ತಾಕದಂಗೆ ಅದು ಆ ತಾಯಿನೇ ಅಲ್ಲಿ ಕಾವಲ ಕಾಯ್ದಿರ್ತಾಳೆ. ಮಾಡಿದಂಥವ್ರನ್ನ ನಿರ್ಮೂಲ ಮಾಡ್ತಾಳೆ. ಯಾರೇ ಆಗಲಿ ದೇವಸ್ಥಾನ ಮಾಡಿದವರು ಸರ್ವನಾಶ ಆಗೋಗ್ತಾರೆ. ದೇವಸ್ಥಾನಕ್ಕೆ ಯಾರೇ ಆಗಲಿ ತಪ್ಪು ಮಾಡಿದವರು ಅವರು ಏಳೇಳು ಜನ್ಮಕ್ಕೂ ಉದ್ಧಾರ ಆಗೋದಿಲ್ಲ. ಅದೇ ಇದನ್ನು ದೇವಸ್ಥಾನಕ್ಕೆ ಮಾಡಿದವರು ಬಹಳ ಜನ ಹೊಟ್ಟೆ ಕಿಚ್ಚಿಗೋಸ್ಕರ ಆ ದೇವಸ್ಥಾನದಿಂದ ತಾನೇ ಇವರು ಮುಂದುವರಿತಿರೋದು ಅಂತ ಕೆಟ್ಟ ಜನಗಳು ದೇವಸ್ಥಾನಗಳಿಗೆ ಕೆಟ್ಟದ್ದು ಮಾಡ್ತಾರೆ. ಅವರಂತೂ ಏಳೇಳು ಜನ್ಮಕ್ಕೂ ಉದ್ಧಾರ ಆಗಲ್ಲ. ಇದಂತೂ ಸತ್ಯ. ದೇವಸ್ಥಾನಗಳಿಗೆ ಮಾಡೋದು ಒಂದೇ, ದೇವ್ರಿಗೆ ಮಾಡೋದು ಒಂದೇ. ಅದರಿಂದ ಇಂಥದ್ದೆಲ್ಲ ಮಾಡಬೇಡಿ. ಅದರಿಂದ ದಯವಿಟ್ಟು ಒಳ್ಳೇದು ಮಾಡ್ಕೊಳ್ಳಿ, ಒಳ್ಳೆಯದೇ ಆಗಲಿ. ಅದರಿಂದ ಇವಾಗ ಯಾರು ಕಷ್ಟದಲ್ಲಿ ಇದ್ದೀರೋ ಅಂಥವ್ರು ಈ ಮಂತ್ರನ ಸಾಧನೆ ಮಾಡಿಕೊಂಡು ನಿಮ್ಮ ಕಾರ್ಯನ ಸಿದ್ಧಿ ಮಾಡ್ಕೊಳ್ಳಿ. ಈ ಕಾಳಿ ನಿಮ್ಮನ್ನು ಕಾಪಾಡಲಿ ಅಂತ ನಿಮಗೆ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.